ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾನು ಸಬ್ಬಸ್ಗೆ ಸೊಪ್ಪಿಂದು ಬೇಳೆ ಹಾಕಿ ಸಬ್ಬಸ್ಗೆ ಸೊಪ್ಪು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ಲಿಕತ್ತೇನೆ ನೋಡ್ರಿ. ಮಿಕ್ಸಿ ಜಾರಿಗೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಒಂದು ಸ್ವಲ್ಪ ಅದ್ರೊಳಗೆ ಒಂದು ಎರಡು ಎಲೆ ಕರಿಬೇವು, ಆಮೇಲೆ ಹಸಿ ಕೊಬ್ಬರಿ, ಇವನ್ನಿಷ್ಟೂ ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ ಸಣ್ಣಗೆ. ಒಂದು ಸ್ವಲ್ಪ ಅಂದ್ರೆ ಸಣ್ಣ ಅಂದ್ರೂ ತರಿತರಿಯಾಗಿ ರುಬ್ಕೊಳ್ರಿ ನೀವು ಅದನ್ನು. ನಿಮಗೆ ಖಾರ ಎಷ್ಟು ಬೇಕೋ ಹಸಿಮೆಣ್ಸಿನ್ಕಾಯಿ ನೀವು ಹಾಕ್ಕೊಳ್ರಿ. ನನಗೆ ಮೂರು ಬೇಕು ಅಂತ ಹಾಕ್ಕೊಂಡಿದ್ದೆ. ಅಲ್ಲೇ ಒಂದು ಸ್ವಲ್ಪ ಸಣ್ಣ ಬಟ್ಲದೊಳಗೆ ನಾವು ಬೇಳೆ ನೆನೆಸಿಟ್ಕೊಂಡಿದ್ದೆ ಮೊದಲಿಗೆ. ಈಗ ಅಲ್ಲೇ ಮೇ ಇದ್ರದ್ದು ಸಬ್ಬಸಿಗೆ ಸೊಪ್ಪನ್ನು ಹೆಚ್ಚು ತೊಳ್ಕೊಂಡೇನಿ. ಆಮೇಲೆ ಅದನ್ನು ತರಿ ತರಿಯಾಗಿ ರುಬ್ಕೊಂಡ್ಮೇಲೆ ಒಂದು ಸ್ವಲ್ಪ ನೀವು ಮೇನ್ ಅಂದ್ರೆ ಇದಕ್ಕೆ ನೀವು ಹಸಿ ಶೇಂಗಾದ ಕಾಳನ್ನು ಸ್ವಲ್ಪ ತರಿತರಿಯಾಗಿ ಮಿಕ್ಸಿ ಮಾಡಿಟ್ಕೊಳ್ರಿ, ಅದನ್ನು ರುಚಿ ಆಗ್ತದೆ. ಈ ಸಬ್ಬಸಿಗೆ ಸೊಪ್ಪಿಗೆ ಪಲ್ಯಾಗ ಮಾತ್ರ ಮಸ್ತ್ ಟೇಸ್ಟ್ ಬರ್ತದೆ ನೋಡ್ರಿ. ಈಗ ಒಂದು ಬಾಳ್ನಿಗೆ ಬುಟ್ಟಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ, ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ. ಆಮೇಲೆ ಅದಕ್ಕೊಂದು ಸ್ವಲ್ಪ ಸಾಸ್ವೆ, ಜೀರಿಗೆ, ಕರಿಬೇವು, ಸ್ವಲ್ಪ ಹಿಂಗೆ ಬೇಕಂದ್ರೆ ನೀವು ಹಾಕ್ಕೋಬೋದು, ಬ್ಯಾಡಾದ್ರೆ ಬಿಡ್ಬೋದು. ನಾನು ಸ್ವಲ್ಪ ಹಾಕಿದ್ದೆ ನಾನು. ಅದಾದ ತಕ್ಷಣನ ಅದಕ್ಕೆ ನೀವು ಇದು ಸಬ್ಬಸಿಗೆ ಸೊಪ್ಪು ಹೆಚ್ಚಿ ಸಣ್ಣಗೆ ಹೆಚ್ಚಿ ತೊಳೆದು ಇಟ್ಕೊಂಡಿದ್ನೆಲ್ಲ, ಅದನ್ನು ಹಾಕಿ ಎಣ್ಣೆ ಒಳಗೆ ಬಾಡಿಸ್ಕೋಬೇಕು ನೋಡ್ರಿ. ಸ್ವಲ್ಪ ಅದನ್ನೆಲ್ಲಾನು ಹಸಿ ವಾಸನೆ ಹೋಗ್ತದೆ. ಒಂದು ಸೆಕೆಂಡ್ ಅಥವಾ ಒಂದು ನಿಮಿಷ ಅದನ್ನು ಬಾಡಿಸ್ಕೊಳ್ರಿ. ಅದ ಈ ಥರ ಗೊತ್ತಾಗ್ಬಿಡ್ತದೆ ನಿಮಗದು ಎಣ್ಣೆ ಒಳಗೆ ಫ್ರೈ ಆಗ್ಯದ ಅಂತ ಅನ್ನೋದು. ಅದನ್ನು ಹಿಂಗೆ ಮಾಡ್ಕೊಳ್ರಿ. ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನೀವು ನೀವು ಮಿಕ್ಸಿ ಮಾಡ್ಕೊಂಡಿದ್ರಲ್ಲ ಹಸಿಮೆಣ್ಸಿನ್ಕಾಯ್ದು, ಅದನ್ನು ಪೇಸ್ಟ್ ಹಾಕ್ಕೋಬೇಕ್ರಿ ಅದಕ್ಕೆ. ನಾನೀಗ ಇದನ್ನು ಒಂದು ಸ್ವಲ್ಪ ನೀವು ಬೇಯ್ಬೇಕು ಅನ್ನೋದು ನಿಮ್ಗೆ ಯಾವ ರೀತಿ ಅನ್ನೋದು ತೋರಿಸ್ಲಿಕತ್ತೀನಿ ನೋಡಿರಿ. ಈ ರೀತಿ ಆದ ತಕ್ಷಣನ ಅದಕ್ಕೆ ನೀವು ಪೇಸ್ಟ್ ಮಾಡಿದ್ದು ಹಾಕ್ಕೊಂಡು ಅರ್ಶಿನ ಪುಡಿ ಒಂದು ಹಾಕ್ಕೊಳ್ರಿ ನೀವು. ಇದು ಫಸ್ಟಿಗೂ ಹಾಕ್ಕೋಬೋದು, ಆಮೇಲೆ ಹಾಕ್ಕೋಬೋದು. ನಾ ಮೊದ್ಲಿಗೇನ ಹಾಕಿದ್ದಿಲ್ಲ, ಆಮೇಲೆ ಹಾಕಿದ್ದೆ ನಾನು. ಹಾಕಿ ಕೈ ಆಡ್ಸ್ಕೊಳಿಕತ್ತೇನೆ ನೋಡಿರಿ ನಾನು. ಈಗ ಹಸಿ ವಾಸನೆ ಮೇಲೆ ಅದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಇದ್ರ ಎಣ್ಣೆ ಒಳಗೆ ಸಬ್ಬಸ್ಗೆ ಸೊಪ್ಪು ಇಲ್ಲಿ ಕುದಿಲಿಕತ್ತದ ನೋಡ್ರಿ. ನೀರಿನ ಅಂಶ ಇರ್ತದಲ್ಲ, ಅದು ಲಘು ಇದಾಗಂಗಿಲ್ಲ. ಈಗ ನಾನು ಅದು ತರಿ ತರಿಯಾಗಿ ತಿರುಗ್ಕೊಂಡಿದ್ದು ರುಬ್ಕೊಂಡಿದ್ನೆಲ್ಲ ಅದನ್ನೆಲ್ಲ ಹಾಕ್ಕೊಂಡೇನೆ ನೋಡ್ರಿ ಇದನ್ನು. ಆಮೇಲೆ ಶೇಂಗಾದ ಪುಡಿ ಅದನ್ನ ಹೇಳಿದ್ನೆಲ್ಲ, ಅದನ್ನು ಈಗ ಹಾಕ್ಕೊಂಬಿಡ್ರಿ. ಹಾಕ್ಕೊಂಡ್ರೆ ಅದು ಹಸಿ ವಾಸನೆ ಇದ್ದದ್ದು ಹೋಗ್ತದೆ ಶೇಂಗಾ, ಅದು ಎಣ್ಣೆ ಒಳಗೆ ಹುರಿದಂಗೆ ಆಗ್ತದೆ. ಟೇಸ್ಟ್ ಮಾತ್ರ ಸೂಪರ್ ಕೊಡ್ತದೆ ನೋಡ್ರಿ ಶೇಂಗಾ ಕೊ ಹಾಕೋದು. ನೀವು ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು. ನನಗೊಂದು ಸ್ವಲ್ಪ ಬೇಕು ಅಂತಂದು ನಾ ಹಾಕ್ಕೊಂಡಿದ್ದೆ. ಶೇಂಗಾದ ಕಾಳು ಭಾಳ ಹಾಕಿದ್ದಿಲ್ಲ. ಈಗ ನೆನೆಸಿರೋ ಬ್ಯಾಳೆ ಹಾಕ್ಕೊಂಡು ಕೈ ಆಡ್ಸ್ಕೊಂಡು ಹಾಕ್ಲಿಕತ್ತೀನಿ ನೋಡ್ರಿ ಅವನ್ನ. ಬ್ಯಾಳಿನ ಮೊದಲಿಗೆ ನಾನು ಹೆಸರು ಬೇಳೆ ಹಾಕ್ಕೊಂಡಿದ್ದೆ ರೀ. ಇದಕ್ಕೆ ಹೆಸರು ಬೇಳೆ ಹಾಕಿ ಮಾಡೋಣ ಅಂತಂದು ಹೇಳಿ ಹೆಸರು ಬೇಳೆ ಹಾಕ್ಕೊಂಡಿದ್ದೆ. ಅವನ್ನ ಬೆಳಿಗ್ಗೆ ನೆನೆ ಹಾಕ್ಕೊಂಡಿದ್ದೆ. ಅವು ನೆಂದಾದ್ಮೇಲೆ ಈಗ ಹಾಕ್ಕೊಂಡು ಇದ್ರೊಳಗೆ ಒಂದು ನಿಮಿಷ ಕೈ ಆಡ್ಸ್ಕೊಂಡು ಆಮೇಲೆ ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಬೇಕು ರೀ. ನೀರು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ನಿಮ್ಗೆ ಉಪ್ಪು ಹೆಂಗೆ ಬೇಕೋ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿರಿ. ರುಚಿ ರುಚಿ ಆಗ್ತದೆ, ಮಸ್ತ್ ಟೇಸ್ಟ್ ಆಗಿರ್ತದೆ ನೋಡಿರಿ. ಒಂದು ಸ್ವಲ್ಪ ನೀರು ಹಾಕಿದ್ದು ಕೈ ಆಡ್ಸ್ಕೊಳ್ರಿ. ಕೈ ಕೈ ಆಡಿಸ್ಕೊಂಡು ಉಪ್ಪು ಒಂದು ಸ್ವಲ್ಪ ಬೆಲ್ಲ ಹಾಕ್ಬೇಕು ನೋಡಿರಿ. ಅದನ್ನ ಹಾಕಿದ ಮೇಲೆ ಈ ರೀತಿ ಟೇಸ್ಟ್ ಆಗ್ಯದ ನೋಡಿರಿ.